ಬೆಳಗಾವಿಯ ಬೀಡಿ ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಬೀಡಿ ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿದ್ದು, ಮನೆಗಳಿಗೆ ಬ್ಲಾಕ್ ಆಗಿರುವಂತಹ ಚರಂಡಿ ನೀರು ನುಗ್ತಾ ಇತ್ತು. ಅಶುಚಿತ್ವದ ಬಗ್ಗೆ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಫಂಡ್ ಬಂದಿಲ್ಲ, ಬಂದ ಮೇಲೆ ಮಾಡ್ತೀವಿ ಅಂತ ಅಧಿಕಾರಿಗಳು ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಾ ಇದ್ರು. ಗ್ರಾಮ ಪಂಚಾಯಿತಿ ವಿರುದ್ಧ ಗಂಭೀರ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇದ್ರು. ನ್ಯಾಯ ಒದಗಿಸುವಂತೆ ಈಡೆನ್ಸ್ ನ್ಯೂಸ್ ಮೂಲಕ ಗ್ರಾಮಸ್ಥರು ಮನವಿ ಕೂಡ ಮಾಡಿದ್ದಾರೆ. ಇನ್ನು ಬೆಳಗಾವಿಯ ಬೀಡಿ ಗ್ರಾಮಗಳು ಏನಿದೆ, ಆ ಗ್ರಾಮದಲ್ಲಿ ಸ್ವಚ್ಛತೆ ಅನ್ನೋದೇ ಮಾಯವಾಗಿದೆ, ಸ್ವಚ್ಛತೆ ಅನ್ನೋದೇ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಂತ ಕೂಡ ಹೇಳಬಹುದು. ನಿರ್ಲಕ್ಷ್ಯದಿಂದಾಗಿ ಯಾವುದೇ ಸ್ವಚ್ಛತಾ ಕಾರ್ಯವನ್ನ ಮಾಡ್ತಾ ಇಲ್ಲ. ಮನೆಗಳಿಗೆ ಬ್ಲಾಕ್ ಆಗಿರುವಂತಹ ಚರಂಡಿ ನೀರು ಕೂಡ ನುಗ್ತಾ ಇದೆ. ಇದರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಅಶುಚಿತ್ವದ ಬಗ್ಗೆ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ, ಯಾವುದನ್ನು ಗಮನಕ್ಕೆ ತಗೊಳ್ತಾ ಇಲ್ಲ. ಫಂಡ್ ಬಂದಿಲ್ಲ, ಬಂದ ಮೇಲೆ ಮಾಡ್ತೀವಿ ಅಂತ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡಿದ್ರೆ ಅಧಿಕಾರಿಗಳು ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ವಿರುದ್ಧ ಗಂಭೀರ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ನ್ಯಾಯ ಒದಗಿಸುವಂತೆ ಈಡೆನ್ಸ್ ನ್ಯೂಸ್ ಮೂಲಕ ಗ್ರಾಮಸ್ಥರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗಾವಿಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ದಲ್ಲಿ ಏನ್ ಧಾರಾಕಾರ ಮಳೆ ಮಳೆ ಸುರಿತಾ ಇದೆ. ಈ ಮಳೆ ಸುರಿತಾ ಇರುವ ಹಿನ್ನೆಲೆ ಗ್ರಾಮದ ಕೆಲವು ಗಲ್ಲಿಗಳಲ್ಲಿ ಚರಂಡಿಗಳು ತುಂಬಿ ಮಣ್ಣು ಹಾಗೂ ಕಸದ ಸಮೇತ ನೀರು ಜನರ ಮನೆಗಳಿಗೆ ನುಗ್ತಾ ಇದೆ. ಅದರಿಂದ ಹಾವುಗಳು ಮನೆ ಒಳಗೆ ಬಂದು ಜನರು ಭಯಪಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು ಯಾವ ರೀತಿಯಾಗಿ ಅಲ್ಲಿ ಅಶುಚಿತ್ವತೆ ಎದ್ ಕಾಣ್ತಾ ಇದೆ ಅಂತ. ಅಲ್ಲಿ ಆ, ಸ್ವಚ್ಛತೆ ಅನ್ನೋದೇ ಇಲ್ಲ, ಸ್ವಚ್ಛತೆ ಅನ್ನೋದು ಮಾಯವಾಗಿದೆ. ಗ್ರಾಮ ಪಂಚಾಯತಿಗೆ ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಆ ಫಂಡ್ ಬಂದಿಲ್ಲ, ಬಂದ ಮೇಲೆ ಮಾಡ್ತೀವಿ ಅಂತ ಒಂದು ರೀತಿಯಾಗಿ ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಾರೆ ಅಂತ ಗ್ರಾಮಸ್ಥರು ಗಂಭೀರ ಆರೋಪ ಕೂಡ ಮಾಡಿ ಹಿಡಿ ಶಾಪ ಕೂಡ ಆಗ್ತಾ ಇದ್ದಾರೆ ಅಧಿಕಾರಿಗಳ ವಿರುದ್ಧ. ಇನ್ನು ಇದರ ನಡುವೆ ಗ್ರಾಮದ ಮುಸ್ಲಿಂ ಗಲ್ಲಿಯಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಸ್ಥಾಪಿಸಲಾಗಿತ್ತು. ಆದ್ರೆ ಅದು ಇದುವರೆಗೂ ಅದರಿಂದ ಜನರಿಗೆ ಯಾವುದೇ ಉಪಯೋಗ ಆಗಿಲ್ಲ, ನೀರು ಕೂಡ ತಲುಪ್ತಾ ಇಲ್ಲ. ಅದರ ನಿರ್ವಹಣೆ ಮಾಡದೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನಷ್ಟವಾಗಿದೆ, ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಜನರಿಂದ ಮತ ಪಡೆದ ಚುನಾಯಿತ ಪ್ರತಿನಿಧಿಗಳು ತಮ್ಮ ಮನೆಗಳ ಸುತ್ತಮುತ್ತ ಮಾತ್ರ ಅಭಿವೃದ್ಧಿಪಡಿಸಿಕೊಂಡು ಉಳಿದ ಸ್ಥಳಗಳಲ್ಲಿ ಅಭಿವೃದ್ಧಿಪಡಿಸಲು ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಈ ಸಂಬಂಧ ಗ್ರಾಮ ಪಂಚಾಯತಿ ವಿರುದ್ಧ ಇನ್ನು ಹಲವಾರು ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಸಾರ್ವಜನಿಕರು ನಮ್ಮ ವಾಹಿನಿಯ ಮುಖಾಂತರ ನ್ಯಾಯ ಕೊಡಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡೆನ್ಸ್ ಬಳಿ ಅವರು ಒಂದು ರೀತಿಯಾಗಿ ಅಳಲನ್ನ ತೋಡಿಕೊಂಡಿರುವ ಏನು ಸಮಸ್ಯೆಗಳಿದೆ ಇಲ್ಲಿ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ಕೆಲವು ಗಲ್ಲಿಗಳಲ್ಲಿ ಸ್ವಚ್ಛತೆ ಅನ್ನೋದಿಲ್ಲ. ದೃಶ್ಯದಲ್ಲಿ ನೋಡ್ತಾ ಇದೀವಿ ಯಾವ ರೀತಿ ಇದೆ ಅಂತ. ಈಗ ಹೆಚ್ಚಾಗಿ ಮಳೆ ಬೇರೆ ಆಗ್ತಾ ಇದೆ. ಮಳೆ ಹೆಚ್ಚಾಗಿರೋದ್ರಿಂದ ನಾನಾ ಕಾಯಿಲೆಗಳು ಕೂಡ ಬರುವಂತಹ ಭಯದಲ್ಲಿ ಸಾರ್ವಜನಿಕರಿರುವಂತದ್ದು. ಆದ್ರೆ ಈ ರೀತಿಯಾಗಿ ಸ್ವಚ್ಛತೆ ಇಲ್ಲ ಅಂತ ಅಂದ್ರೆ ಅದು ಇನ್ನಷ್ಟು ಹೆಚ್ಚಾಗುತ್ತೆ, ಇನ್ನಷ್ಟು ದುಪ್ಪಟ್ಟಾಗುತ್ತೆ. ಈ ಭಯದಲ್ಲೇ ಜೀವನವನ್ನ ನಡೆಸುವಂತಹ ಪರಿಸ್ಥಿತಿ ಅಲ್ಲಿನ ಗ್ರಾಮಸ್ಥರಿಗೆ ಬಂದಿದೆ. ಅಧಿಕಾರಿಗಳಿಗೆ ಹಲವು ಬಾರಿ ಮನವಿಯನ್ನ ಕೊಟ್ಟರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ, ಬೇಜವಾಬ್ದಾರಿತನ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸಮಸ್ಯೆಯನ್ನ ಸರಿಪಡಿಸ್ತೀವಿ ಅಂತ ಒಂದು ಭರವಸೆ ಕೂಡ ಕೊಡ್ತಾ ಇಲ್ಲ, ಅದಕ್ಕೆ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇಲ್ಲ. ಮಳೆ ಹೆಚ್ಚಾಗಿರೋದ್ರಿಂದ ಮಳೆ ನೀರು ಮನೆಗಳಿಗೆ ನುಗ್ತಾ ಇದೆ, ಮನೆಗಳಲ್ಲಿ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿ ಆಗ್ತಾ ಇವೆ. ಈ ಮಳೆ ನೀರು ಜೊತೆಗೆ ಶುಚಿತ್ವ ಇಲ್ಲದೆ ಇರೋದ್ರಿಂದ ಹಾವುಗಳು, ಬೇರೆ ಬೇರೆ ಹುಳಗಳು, ಕೀಟಗಳು ಎಲ್ಲವೂ ಕೂಡ ಮನೆ ಒಳಗೆ ಹೋಗಿ ಒಂದು ರೀತಿಯಾಗಿ ಅನಾಹುತಗಳು ಸಂಭವಿಸುತ್ತೆ ಅಂತ ಭಯಭೀತದಲ್ಲಿ ಗ್ರಾಮಸ್ಥರಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನವನ್ನ ಕೊಡ್ತಾ ಇಲ್ವಾ? ದೃಶ್ಯದಲ್ಲಿ ನಾವು ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಆ ಸ್ವಚ್ಛತೆ ಮಾಯವಾಗಿದೆ ಅಂತ ಅಂದ್ರೆ ಆ ಎಲ್ಲಾ ಕಸ ಕಡ್ಡಿ, ಪೇಪರ್, ಬಾಟಲ್ ಇತರ ಎಲ್ಲಾ ವಸ್ತುಗಳು ಕೂಡ ಅಲ್ಲಲ್ಲೇ ಬಿದ್ದಿದೆ. ಚರಂಡಿ ಅಂತೂ ಸಂಪೂರ್ಣವಾಗಿ ಹಾಳಾಗಿದೆ. ಒಂದು ಚರಂಡಿಯಲ್ಲಿ ಸರಿಯಾಗಿ ನೀರು ಹೋಗುವಂತಹ ವ್ಯವಸ್ಥೆ ಇಲ್ಲ. ಆ ಚರಂಡಿ ನೀರೆಲ್ಲ ಏನ್ ಮಾಡ್ತಾ ಇದೆ, ಸರಿಯಾದ ವ್ಯವಸ್ಥೆ ಇಲ್ದೇನೆ ಮನೆಗೆ ಹೋಗ್ತಾ ಇದೆ. ಸೊ ಮನೆಗಳಿಗೆ ಹೋಗಿ ಅದು ಇನ್ನೂ ಇನ್ನೊಂದು ರೀತಿಯಾಗಿ ತೊಂದರೆಗಳು ಕೂಡ ಉಂಟಾಗ್ತಾ ಇದೆ. ಇದನ್ನು ಕೂಡ ನಾವು ಗಮನ ವಹಿಸ್ಬೇಕಾಗುತ್ತೆ. ಯಾಕೆಂದ್ರೆ ಮನೆ ಒಳಗಡೆ ಯಾವ ರೀತಿಯಾಗಿ ನೀರು ಹೋಗ್ತಾ ಇದೆ, ಯಾವ್ದೋ ಆಫೀಸ್ಗಳಿರ್ಬೋದು ಅಥವಾ ಅಲ್ಲಿ ಲೋಕಲ್ ಮಳಿಗೆಗಳು ಎಲ್ಲಾ ಕಡೆನೂ ಕೂಡ ಮಳೆ ನೀರು ಒಳಗಡೆ ಹೋಗ್ತಾ ಇರೋದ್ರಿಂದ, ಜೊತೆಗೆ ಕರೆಂಟ್ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಆಜುಬಾಜು ಈ ರೀತಿಯಾಗಿ ಮಳೆ ನೀರು ಹೆಚ್ಚಾಗಿ ಹೋದ್ರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಈ ರೀತಿ ಬೇರೆ ಬೇರೆ ಅನಾಹುತಗಳು ಕೂಡ ಸಂಭವಿಸುವ ಆ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನಿದ್ದಾರೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ಬೇಕು. ಗಮನವನ್ನ ಹರಿಸಿ ಇಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸೋ ಕೆಲ್ಸಕ್ಕೆ ಮುಂದಾಗ್ಬೇಕು. ಆದ್ರೂ ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ಅಧಿಕಾರಿಗಳು ತೋರ್ತಾ ಇದ್ದೀರಾ? ಪ್ರತಿ ಬಾರಿ ಕೂಡ ಅನಾಹುತಗಳು ಸಂಭವಿಸಿದ ಮೇಲೆ ಬಂದು ಅದನ್ನ ನೋಡಿ ಸರಿಪಡಿಸುವ ಮುನ್ನ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿ, ಅಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸೋ ಕೆಲಸ ಕೂಡ ಮುಂದಾಗಿ. ಜೊತೆಗೆ ಅಲ್ಲಿ ಚರಂಡಿಗಳು ತುಂಬಿ ಮಣ್ಣು ಕಸದ ಸಮೇತ ನೀರು ಜನರ ಮನೆಗಳಿಗೆ ನುಗ್ತಾ ಇದೆ. ಆ ಇನ್ನ ಪಕ್ಕದ ಗಲ್ಲಿಯಲ್ಲಿ, ಮುಸ್ಲಿಂ ಗಲ್ಲಿ ಏನಿದೆ ಆ ಗಲ್ಲಿಯಲ್ಲಿ ಒಂದು ನೀರಿನ ಘಟಕವನ್ನ ಸ್ಥಾಪನೆ ಮಾಡಿ ಹತ್ತು ವರ್ಷ ಆಗಿದೆ ಅಂತೆ. ಆದ್ರೆ ಆ ನಿರ್ವಹಣೆ ಮಾಡ್ತಾ ಇಲ್ಲ ಆ ಘಟಕ, ಇದುವರೆಗೂ ಪ್ರಯೋಜನ ಬರ್ತಾ ಇಲ್ಲ. ಒಂದು ಫಂಡ್ ಬಂದಿರುತ್ತೆ, ಆ ಫಂಡ್ ಅಲ್ಲಿ ಒಂದು ನೀರಿನ ಘಟಕವನ್ನ ಸ್ಥಾಪನೆ ಮಾಡಿರ್ತೀರಾ, ಆದ್ರೂ ಕೂಡ ಅದನ್ನ ಪ್ರಯೋಜನಕ್ಕೆ ಬರ್ತಾ ಇಲ್ಲ ಅಂತ ಅಂದ್ರೆ ಯಾಕೆ ಅದನ್ನ ಮಾಡ್ಬೇಕು? ಏನಾಯ್ತು? ಫಂಡ್ ಸರ್ಕಾರದಿಂದ ರಿಲೀಸ್ ಆಗಿದೆ ಅಂದ್ಮೇಲೆ ಸಂಪೂರ್ಣವಾಗಿ ಅದ್ರ ಕೆಲಸ ಏನಿದೆ ಅದನ್ನ ಮುಗಿಸ್ಬೇಕಲ್ವಾ? ಅದನ್ನ ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡಿ ಅದು ಪ್ರಯೋಜನಕ್ಕೆ ಬರಲ್ಲ, ಹಾಕಿರುವಂತಹ ಅರ್ಧಂಬರ್ಧ ಫಂಡ್ ವೇಸ್ಟ್ ಆಗುತ್ತೆ. ಸೊ ಇದ್ ರೀತಿಯಾಗಿ ತುಂಬಾ ಸಮಸ್ಯೆಗಳಿದೆ. ಈ ತುಂಬಾ ಸಮಸ್ಯೆಗಳನ್ನ ಸಾರ್ವಜನಿಕರು ಗ್ರಾಮ ಪಂಚಾಯತಿಗೆ ತಂದ್ರು ಕೂಡ, ಅವರ ಮುಂದೆ ತಂದ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಜೊತೆಗೆ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕೊಡ್ತಾ ಇಲ್ಲ. ನಾನು ಹೇಳ್ತಾ ಇದ್ದೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅದು ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಹೆಸರಿಗೆ ಮಾತ್ರ ಇದೆ, ಒಳಗಡೆ ಯಾವ ರೀತಿ ಇದೆ ಅಂತ ನೋಡ್ತಾ ಇದೀವಿ. ಈ ರೀತಿ ಆಗಿತ್ತು ಅಂತ ಅಂದ್ರೆ ಹೆಸರಿಗೆ ಮಾತ್ರ ಸರ್ಕಾರದಿಂದ ಫಂಡ್ ರಿಲೀಸ್ ಆಗಿದೆ, ಈ ರೀತಿಯಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಆಗಿದೆ. ಆದ್ರೆ ಅದರಿಂದ ಯಾವುದೇ ಪ್ರಯೋಜನಗಳು ಕೂಡ ಆಗ್ತಾ ಇಲ್ಲ, ನೀರ್ ಕೂಡ ಜನರಿಗೆ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಎಲ್ಲಾ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಸಾರ್ವಜನಿಕರು ಇವತ್ತು ನಮ್ಮ ಇಡೆನ್ಸ್ ಮೂಲಕ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ, ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿ ಅಂತ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಅಲ್ಲಿಯ ಸ್ಥಳೀಯರಾದಂತಹ ಪಪ್ಪು ಅವರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈಗಾಗ್ಲೇ ಅಲ್ಲಿ ತುಂಬಾ ಸಮಸ್ಯೆಗಳಿದೆ, ಆ ಸಮಸ್ಯೆಯಿಂದ ಹದಗೆಟ್ಟಿದೆ, ಅಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಕಡಿಮೆ ಇದೆ, ಮಳೆ ಕೂಡ ಹೆಚ್ಚಾಗಿದೆ. ಇದರಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಸರ್ ನಿಮಗೆ?
ಅಲ್ಲಿ ನೋಡಿದ್ರೆ ಮೇಡಮ್, ಇಲ್ಲಿ ನಮ್ಮ ಬಿಡಿ ಭಾಗದಲ್ಲಿ ಖಾನಾಪುರ ತಾಲೂಕು ಬಿಡಿ ಬಿಡಿನಲ್ಲಿ ವಾರ್ಡ್ ನಂಬರ್ ನಾಲ್ಕು ರೀ ಮೇಡಮ್, ಅದು ಅಡಿ ಭಾಗ ಅಂತ.
ಹ್ಮ್ ಹ್ಮ್ ಹ್ಮ್
ಇದಕ್ಕ ಮೂರು ಮೆಂಬರ್ ಸಂಬಂಧ ಬರ್ತಾರ್ರಿ.
ಹ್ಮ್ ಹ್ಮ್
ಒಂದ್ ಇರ್ಫಾನ್ ಶಂಶೇರ್, ಒಂದ್ ಬಶೀರ್ ಬಶೀರ ಶಿಗೇಳಿ, ಒಂದ್ ರಾಣಿ ಮೋಹನ್ ಅಟ್ವಾನಿ ಅಂತ ಹೆಸರು.
ಹ್ಮ್ ಓಕೆ.
ಇವ್ರ ಮುನು ಇವ್ರ ಮೂರು ಮಂದಿ ಏನ್ ಆರ್ಸ್ ತಗೊಂಡ್ ಬಂದಾರಲ್ಲ ಮಂದಿ, ಇವ್ರ ಇವ್ರ ಅವ್ರ ನಡ್ದಂಕ ಇವ್ರ ನಡೀತಿದ್ದ ಅಂದ್ರ ಇನ್ನೊಮ್ಮೆ ಹಿಂಗ್ ಕೆಲ್ಸ ಆಗ್ತಿರ್ಕಿಲ್ರಿ ಇದು.
ಹ್ಮ್ ಹೌದು.
ಆ ಎಲ್ಲಾ ಒಂದ್ ಗಟ್ರನು ಎಲ್ಲಾ ಕ್ಲಿಯರ್ ಇಲ್ರಿ, ಎಲ್ಲಾ ತುಂಬಿದಾವ್ರಿ, ಎಲ್ಲಾ ಗಟ್ರ ತುಂಬಿದಾವ್, ನೀರ್ ಹೋಗಾಕ ಜಾಗ ಇಲ್ಲ.
ಹ್ಮ್ ಹ್ಮ್
ನೈನ್ಟಿ ನೈನ್ಟಿ ನೈನ್ ಪರ್ಸೆಂಟ್ ಮನ್ಯಾಗ ಎಲ್ಲಾ ಎಲ್ಲಾ ಮನ್ಯಾಗ ನೀರ್ ಬಂದಾವ್ರಿ.
ಹ್ಮ್
ನಮ್ಮ ಶಂಶರ್ ಜೈಲಾನಿ ಅಂತ ಕಸ ಅದಾರ್ರಿ, ಅವ್ರ ಮನ್ಯಾಗ ನೀರ್ ಎಲ್ಲಾ.
ಹ್ಮ್
ಮತ್ತ ಲಿಯಾಕತ್ ಮುಲ್ಲಾ ಅವ್ರ ಮನ್ಯಾಗ ನೀರ್ರಿ, ಎಲ್ಲಾ ನೈನ್ಟಿ ನೈನ್ ಪರ್ಸೆಂಟ್ ಮನ್ಯಾಗ ನೀರ್ ಬಂದಾವ್ರಿ.
ಹ್ಮ್
ಆತರ ತರಪಿಂದ ಬಾಳ ಮಂದಿ ಲಾಸ್ ಆಗೇತ್ರಿ.
ಹ್ಮ್
ಇವ್ರ ಪಂಚಾಯತಿಗೆ ಹೇಳಿದ್ರ ನಮ್ ಜಮೀರ್ ಶಂಶರ್ ಅಂತ ಕೆಸ ಅವ್ರ ಪಿಡಿಗೆ ಹೇಳಾಕ್ ಹೋಗಿರ್ರಿ.
ಹ್ಮ್
ಹೇಳಾಕ್ ಹೋಗಿದ್ ಕೂಡ್ಸೆ ಅವ್ರ ಏನಂದ್ರೆ, ಏ ಇವತ್ತು ಖಾನಾಪುರ್ಗೆ ಸಚಿವ ಆದ್ರ ನಮ್ಮ ಗುರುಗಳು ಆದಂತ ಸತೀಶ್ ಜಾರಕಿಹೊಳಿ ಅವ್ರು ಬರತಾರ, ನೀವ್ ನೀವು ಅಲ್ಲೇ ಹೋಗ್ರಿ ಅವ್ರು ಮಾತಾಡ್ರಿ ಅಂತಾರ ಪಿ ಡಿ ಒ ಸಂಬಂಧ.
ಹ್ಮ್ ಹ್ಮ್
ಅವ್ರಿಗೆ ಮಾತಾಡೋದಂದ್ರ ಮತ್ ಇವ್ರ ಯಾತಕ್ ಅದಾರ್ರಿ ಮಂದಿ, ಇವ್ರಿಗೆ ಯಾತಕ್ ಆರಸ್ ತಗೊಂಡ್ ಬಂದಾರ್ರಿ.
ಹೌದು. ಹ್ಮ್
ಇವ್ರು ಇವ್ರು ಏನು ಕೆಲಸ ಮಾಡಾಕ್ತಾ ಇರ್ಲಿಲ್ರಿ.
ಹ್ಮ್
ಹತ್ತತ್ತು ವರ್ಷದ ಗಟ್ ಗಟ್ರ ಬಿದ್ದವ್ರಿ ಅವ್ರು ಮಾಡಾಕ್ತಾ ಇರ್ಲಿಲ್ರಿ.
ಹ್ಮ್
ಇರ್ಫಾನ್ ಇರ್ಫಾನ್ ಶಂಶೀರ್ ಆದಂತ ಅವ್ರ ಮನಿ ಮುಂದ ಬರೀ ಮೂರ್ ಮನಿ ಮೂರ್ ಮನಿ ಮನಿ ಅದಾವ್ರಿ ಅಲ್ಲೇ.
ಹ್ಮ್
ಒಂದ್ ಶಂಕರ ಅಂತ ಕೆಸ, ಒಂದ್ ಇರ್ಫಾನ್ ಶಂಶೀರ್ದ, ಒಂದ್ ಸಿದ್ದರಾಮಂದ ಅಂತ ಕೆಸ, ಮೂರ್ ಮನಿಗೆ ಆ ಬಳಗಾರ್ ಓಣಿದಿಂದ ಮೇನ್ ರೋಡ್ ಮಟ ಗಟ್ರ ಹಾಕೊಂಡಾನ್ರಿ.
ಹ್ಮ್
ಇಲ್ಲಿ ನಮ್ ಮಸೂತಿ ಬಾಜುಕ ಹತ್ತು ವರ್ಷ ಆತ್ರಿ ಗಟ್ರ ಬಿದ್ದ ಕೆಸ, ಅದ್ ಗಟ್ರ ಮಾಡಾಕ್ತಾರ್ರಿ ಇಲ್ರಿ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಪ್ರೆಸೆಂಟ್ ಮೆಂಬರ್ ಅವನ ಅದಾನ್ರಿ. ಇತರ ಹಿಂದ ಐದು ವರ್ಷನು ಅವನ ಇದ್ರಿ.
ಹ್ಮ್
ಮತ್ತ ಜನರು ಇವ್ರಿಗೆ ಆರ್ಸ್ ತಗೊಂಡ್ ಬಂದಾರ. ಇವ್ರ ಕೆಲ್ಸ ಮಾಡೋದ್ ಬಿಸ್ಕೆಸ್ ಏನ್ ಜನರ್ ಮಾಡೋದ್ರಿ?
ಹ್ಮ್
ಮತ್ತ ಇವ್ರ ಲೈಟ್ ಇತರದಾಗ್ಲಿ, ನೀರಿನ ಬಿಲ್ ಆಗಲಿ, ಮನಿ ಪಟ್ಟಿ ಆಗಲಿ, ಇವ್ರ ತುಂಬಿಲ್ಲ ಅಂದ್ರ ಉತ್ತಾರ ಕೊಡೋಂಗಿಲ್ರಿ.
ಹ್ಮ್
ಹಿಂಗ ಹಿಂಗ ಕೆಸ ಬಡ ಬಡವ್ರಿಗೆ ಬಹಳ ಇದ್ ಇದಾಗತೈತ್ರಿ ಪ್ರಾಬ್ಲಮ್ ಸ್ವಲ್ಪ.
ಆಮೇಲೆ ಇನ್ನೊಂದೇನು ಅಂತಂದ್ರೆ ಅಲ್ಲಿ ನೀರಿನ ಶುದ್ಧ ಕುಡಿಯುವ ನೀರಿನ ಘಟಕ ಒಂದಿದೆ, ಅದು ಕೂಡ ಬಳಕೆಗೆ ಬರ್ತಾ ಇಲ್ಲ, ಬರೀ ಹೆಸರಿಗೆ ಮಾತ್ರ ಮಾಡಿಟ್ಟಿದ್ದಾರೆ ಅಂತ ಒಂದಿದೆ.
ಹೌದ್ ಹೌದ್ರಿ.
ಅದ್ರ ಬಗ್ಗೆ ಹೇಳಿ.
ಆದ್ ನೋಡ್ರಿ, ಈಗ ಫಿಲ್ಟರ್ ನೀರ್ ಅಂತ ಕಸ ಇವ್ರಗ ಹತ್ತು ವರ್ಷದ ಮ್ಯಾಲೆ ಆತ್ರಿ ಅದ ಹಾಕ್ಯಾಸ್ರಿ.
ಹಾ ಹಾ
ಹತ್ತು ವರ್ಷದ ಮ್ಯಾಲೆ ಹಾಕ್ಯಾಸ ಇವನ ಇರ್ಫಾನ್ ಶಂಶೀರ್ನ ಹಾಕಿದ್ರಿ ಅದ.
ಹಾ
ಹೋದ್ ಪೀರಿಯಡ್ದಾಗ ಹಾಕಿಸಾಕ ಹಚ್ಚಿದೀವು.
ಹ್ಮ್
ಅದ್ ಇನ್ನೂ ಮಟ್ಟ ಒಂದ್ ಹನಿ ನೀರ್ ಕುಡ್ದಿಲ್ರಿ ನಮ್ಮ ಅಡಿ ಭಾಗದಾಗ ಯಾರು.
ಹ್ಮ್
ಹಾ, ಅದ್ ಬಂದ್ ಹಾಕ್ಯಾಸ ಅದ್ ಜಾಗೆ ರೈತರ ನಾವ್ ಅಲ್ಲಿ ದೇವ್ರದ ಈದ್ ಮಿಲಾದ್ ನಬಿ ಜೆಂಡಾ ಹಾರಿಸ್ತಾರ ನಾವ್ ವರ್ಷ ಅಲ್ಲೇ.
ಹ್ಮ್ ಹ್ಮ್
ಅದು ಜಾಗ ಕಬ್ಜಾ ಮಾಡಿದಾರ್ರಿ ಇವ್ರ ಪಂಚಾಯತಿದವ್ರ.
ಹ್ಮ್
ಮಾಡ್ಲಿ, ಒಳ್ಳೇದಾಗ್ಲಿ ಅಂತ ಕೆಲಸ, ನಮ್ ಭಾಗ ನೀರ್ ಬರ್ತೈತಿ ಅಂತ ನಾವ್ ಇದ್ ಮಾಡಿದ್ರಿ.
ಹ್ಮ್
ಅದ್ ಹತ್ತು ವರ್ಷದಾದ್ರು ನಮ್ಗೆ ಇನ್ನೂ ಮಟ್ಟ ಒಂದ್ ಬಾಯಾಗ ನೀರ್ ಬರವಲ್ರಿ ಆತರ.
ಹ್ಮ್ ಕೇಳಿಲ್ವಾ ನೀವು ಯಾಕೆ ಬರ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತ?
ಕೇಳಿದ್ರ ಮಾಡ್ತೇವ್ ಮಾಡ್ತೇವ್ ಅಂತ ಹಿಂಗ ಹತ್ತು ವರ್ಷ ಹೋತ್ರಿ ಈಗ.
ಹ್ಮ್ ಓಕೆ ಓಕೆ ಧನ್ಯವಾದ ಪಪ್ಪೋರೆ, ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ. ನಾವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಆಯ್ತ್ ಆಯ್ತ್ ಮೇಡಮ್.
ಇನ್ನು ಅಲ್ಲಿ ಏನು ಆ, ಬೀಡಿ ಗ್ರಾಮದ ನಾಲ್ಕನೇ ವಾರ್ಡ್ ನಲ್ಲಿ ಸಮಸ್ಯೆಗಳ ತಾಂಡವನೇ ಆಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಅಧಿಕಾರಿಗಳ ಗಮನಕ್ಕೂ ತಂದ್ರು ಕೂಡ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಿ ಆ ಏಳು ವರ್ಷ ಅಲ್ಲ ಹತ್ತು ವರ್ಷದ ಮೇಲಾಗಿದೆ, ಆದ್ರೂ ಕೂಡ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಒಂದು ಹನಿ ನೀರ್ ಕೂಡ ಆ ಘಟಕದಿಂದ ಬಂದಿಲ್ಲ. ಆದ್ರೆ ಹೆಸರಿಗೆ ಮಾತ್ರ ಇವರು ಆ ಘಟಕನ ಸ್ಥಾಪನೆ ಮಾಡಿದ್ದಾರೆ. ಈ ರೀತಿಯಾಗಿ ಆರೋಪ ತುಂಬಾ ಆರೋಪಗಳಿದೆ. ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ಬಂದು ಸರಿಪಡಿಸೋ ಕೆಲಸ ಮಾಡ್ತಾ ಇಲ್ಲ. ಇಲ್ಲೆಲ್ಲರೂ ಬಡವರಿದ್ದಾರೆ, ಕುಡಿಯುವ ನೀರಿನ ಸೌಲಭ್ಯ ಸರಿ ಇಲ್ಲ, ಚರಂಡಿ ಸೌಲಭ್ಯ ಸರಿ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಸ್ವಚ್ಛತೆ ಅನ್ನೋದಂತೂ ಇಲ್ಲವೇ ಇಲ್ಲ. ಈ ರೀತಿಯಾಗಿ ಆ ಹೆಚ್ಚಾಗಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಜೊತೆಗೆ ಮಳೆ ಹೆಚ್ಚಾಗಿದೆ, ಇದರಿಂದ ಇನ್ನೂ ಹೆಚ್ಚಾಗಿ ಸಮಸ್ಯೆಗಳಿದೆ ಇಲ್ಲಿ. ಇದನ್ನೆಲ್ಲ ಅಧಿಕಾರಿಗಳು ಗಮನ ವಹಿಸ್ಬೇಕು, ಬಂದು ಸರಿಪಡಿಸೋ ಕೆಲಸ ಕೂಡ ಮುಂದಾಗಬೇಕು. ಎಲ್ರೂ ಕೂಡ ಬಡವರಿದ್ದೀವಿ ನಾವುಗಳು ಅನ್ನುವಂತಹ ಮಾತುಗಳನ್ನು ಕೂಡ ಪಪ್ಪು ಅವರು ಹೇಳಿರುವಂತದ್ದು. ಇನ್ನು ಏನು ಅಂದ್ರೆ ಈ ಅಧಿಕಾರಿಗಳು ಪಿ ಡಿ ಒ ಏನು ಬೇಜವಾಬ್ದಾರಿತನವನ್ನ ಉತ್ತರವನ್ನ ಕೊಡ್ತಾರೆ, ಎಂ ಎಲ್ ಎ ಹತ್ರ ಮಾತಾಡಿ, ಎಂ ಪಿ ಹತ್ರ ಮಾತಾಡಿ, ಸಚಿವರ ಹತ್ರ ಮಾತಾಡಿ ಅಂತಂದ್ರೆ ನೀವುಗಳೆಲ್ಲ ಯಾಕಿದ್ದೀರಾ ಹಾಗಾದ್ರೆ?
ನೀವುಗಳೆಲ್ಲ ಕೆಲಸ ಬಿಟ್ಟು ಹೋಗ್ಬಿಡಿ. ಹಾಗಾದ್ರೆ ಪಿ ಡಿ ಒ ಅಂತ ಇರೋದು ಯಾಕೆ? ಪ್ರತಿಯೊಬ್ರು ಯಾಕಿರೋದು? ಸಮಸ್ಯೆಗಳನ್ನ, ಜನರ ಸಮಸ್ಯೆಗಳನ್ನ ಸರಿಪಡಿಸ್ಲಿಕ್ಕೆ. ಆದ್ರೆ ನೀವುಗಳು ಅದನ್ನ ಯಾವ್ದು ಸರಿಪಡಿಸ್ತಾ ಇಲ್ಲ. ಇನ್ನು ಈಗಾಗ್ಲೇ ಹೇಳ್ತಾ ಇದ್ದು ಅಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಶಶಿಕಾಂತ್, ಆ ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಒಂದಲ್ಲ ಎರಡಲ್ಲ ತುಂಬಾ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಬಂದು ಸರಿಪಡಿಸೋ ಕೆಲಸಗಳನ್ನ ಮಾಡ್ತಾ ಇಲ್ಲ, ಯಾಕೆ ಅಂತ?
ಈಗ ಖಾನಾಪುರ ತಾಲೂಕಿನ ಬಿಡಿ ಗ್ರಾಮ ಪಂಚಾಯತಿ ಆ ವ್ಯಾಪ್ತಿಯಲ್ಲಿ ಬ- ಗ್ರಾ ಗ್ರಾ ಬಿಡಿ ಗ್ರಾಮದ್ದೇ ಈ ಒಂದು ಘಟನೆ ನಡೆದಿರುವಂತದ್ದು. ನಾವು ಮೊನ್ನೆ ದೊಡ್ಡ ಮಳೆ ಆದಾಗ ಎಲ್ಲಾ ನೀರು ಗಟರ್ನಿಂದ ತುಂಬಿ ಮನೆ ಒಳಗಡೆ ನುಗ್ಗಿದಾಗ ಪ್ರತಿಯೊಬ್ರು ನಮ್ಗೆ ಕರೆದು ಇದ್ರ ಇದ್ರ ಬಗ್ಗೆ ಸ್ವಲ್ಪ ಒಂದು ಸುದ್ದಿ ಮಾಡ್ರಿ ಅಂತ ಕರೆದ್ರು. ಅವಾಗ ಹೋಗಿ ನೋಡ್ತೀವಿ, ಎಲ್ಲ ಗಟರ್ಗಳು ಬ್ಲಾಕ್ ಆಗಿ ಎಲ್ಲರ ಮನೆಯಲ್ಲೂ ನೀರು ಹೋಗ್ಯಾವೆ ಮತ್ತು ಹಾವುಗಳು ಅವೆಲ್ಲ ಒಳಗೆ ಹೋಗಿದ್ದನ್ನ ಕರೆದು ತೋರಿಸಿದ್ರು. ನಾವು ಈ ಕಳೆದ ಹಿಂದೆಲ್ಲ ನಾವು ಅಧ್ಯಕ್ಷರು ಅಥವಾ ಪಿ ಡಿ ಒಗಳ ಜೊತೆ ಮಾತಾಡಿದಾಗ ನಮ್ಮ ಗ್ರಾಮದಲ್ಲಿ ಯಾವ್ದೇ ರೀತಿ ಸಮಸ್ಯೆ ಇಲ್ಲ, ನಾವು ಸರಿಪಡಿಸ್ತಾ ಇದ್ದೇವೆ, ಸರಿಯಾಗಿ ಕೆಲಸ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿ ವಾಸ್ತವ ನೋಡಿದ್ರೆ ಆ ಎಷ್ಟು ನಿರ್ಲಕ್ಷ್ಯತನ ತೋರಿಸ್ತಿದ್ದಾರೆ ಅನ್ನೋದು ಅರ್ಥ ಆಗ್ತದೆ.
ಹೌದು, ಇನ್ನೊಂದೇನು ಅಂದ್ರೆ ಶಶಿಕಾಂತ್, ಈಗ ಅಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಸ್ಥಾಪನೆ ಮಾಡಿ ಹತ್ತು ವರ್ಷ ಆಗಿದೆ ಅಂತೆ. ಆದ್ರೆ ಅಲ್ಲಿ ಯಾವುದೇ ರೀತಿಯ ನಿರ್ವಹಣೆ ಮಾಡ್ತಾ ಇಲ್ಲ. ಆದ್ರೆ ಹೆಸರಿಗೆ ಮಾತ್ರ ಮಾಡ್ಕೊಂಡಿದ್ದಾರ. ಫಂಡ್ ಬಂದಿದೆ, ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಿದ್ದಾರೆ, ಆದ್ರೆ ಅದನ್ನ ಉಪಯೋಗಿಸ್ಬೇಕಲ್ವಾ?
ಹೌದು, ಅದೇ ದುರಂತ. ಈಗ ನೋಡಿ, ಸರ್ಕಾರ ಜನರಿಗೆ ಅನುಕೂಲ ಆಗಲಿ ಅಂತ ಸಾಕಷ್ಟು ಹಲವಾರು ಯೋಜನೆಗಳನ್ನ ಜಾರಿಗೊಳಿಸ್ತದ, ಆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತದ. ಆ ಖರ್ಚನ್ನ ಇವರು ನೀರಿನಲ್ಲಿ ಹೋಮ ತೊಳೆದಂಗ್ ಮಾಡ್ತಿದ್ದಾರೆ ಅಧಿಕಾರಿಗಳು, ಲೋಕಲ್ ಅಧಿಕಾರಿಗಳು. ಈಗ ನೋಡಿ, ಅದು ನೀರಿನ ಘಟಕ, ಶುದ್ಧ ಕುಡಿಯೋ ನೀರಿನ ಘಟಕ ಪ್ರತಿಯೊಂದು ಹಳ್ಳಿಗಳಲ್ಲೂ ಅದು ನಾವು ಸಾಮಾನ್ಯವಾಗಿ ಇದ್ರದ್ದು ಒಂದು ಸ್ಟೋರಿ ಮಾಡ್ಬೇಕಾಗತ್ತೆ ಈಗ.
ಹೌದು,
ಯಾಕಂದ್ರೆ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನೀರಿನ ಘಟಕಗಳನ್ನ ಯಾವಾಗ ಹತ್ತು ವರ್ಷದ ಕೆಳಗಡೆ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಎಲ್ಲೋ ಒಂದು ಎರಡು ಬಿಟ್ರೆ ಉಳಿದು ಎಲ್ಲವೂ ಕೂಡ ಇದೇ ತರ ಸ್ಥಿತಿ ನಿರ್ಮಾಣ ಆಗಿದೆ ಖಾನಾಪುರ ತಾಲೂಕು.
ಓಕೆ ಓಕೆ ಇನ್ನ ಈ ಅಧಿಕಾರಿಗಳು ಆ ಹೇಳಿ ಹೇಳಿ.
ನಿರ್ವಹಣೆ ಕೂಡ ಇಲ್ಲ, ನೀರು ಇಲ್ಲ. ಹಾ, ಅದಕ್ಕೆ ನಿರ್ವಹಣೆನೂ ಇಲ್ಲ ಮತ್ತು ನೀರು ಇಲ್ಲ.
ಓಕೆ ಓಕೆ ಈಗ ನಾವಲ್ಲಿ ಸ್ಥಳೀಯರನ್ನ ಮಾತಾಡ್ಸುವಾಗ ಒಂದು ಮಾತು ಹೇಳ್ತಾರೆ ಅವರು, ಅಲ್ಲಿ ಪಪ್ಪು ಅಂತ ಒಬ್ರು ಯಾರು ಸ್ಥಳೀಯರನ್ನ ನಾವು ಮಾತನಾಡಿಸ್ತಾ ಇದ್ದೋ ಇಷ್ಟೊತ್ತು ಏನ್ ಸಮಸ್ಯೆಗಳಿದೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಅಂತ.
ಜನ ಮತ್ತೆ ಇಂತ ಕೊರತೆ
ಆಗ ಪಿ ಡಿ ಒ ಒಂದು ಮಾತುಗಳನ್ನ ಹೇಳ್ತಾರಂತೆ, ನೀವು ಹೋಗಿ ಎಂ ಎಲ್ ಎ ಹತ್ರ ಮಾತಾಡಿ, ಎಂ ಪಿ ಹತ್ರ ಮಾತಾಡಿ, ಅವ್ರ ಹತ್ರ ಹೋಗಿ ಮಾತಾಡಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರಂತೆ. ಅವ್ರ ಹತ್ರ ಹೋಗಿ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಾದ್ರೆ ಇವ್ರುಗಳೆಲ್ಲ ಯಾಕಿದ್ದಾರೆ?
ಹೌದು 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 ನಮ್ಮ ನಮ್ಮ ಜೊತೆ ನಾವು ಸಂದರ್ಶನ ಮಾಡ್ಬೇಕಾದ್ರೂ ಕೂಡ ನಮ್ಗೂ ಅದೇ ಮಾತನ್ನ ಹೇಳಿದ್ರು ಅವರು ಸಾರ್ವಜನಿಕರು.
ಹ್ಮ್
ಪಂಚಾಯತಿಗೆ ನಾವೇನೋ ಕೇಳಾಕ್ ಹೋದ್ರೆ ನೀವು ಎಂ ಎಲ್ ಎ ಕಡೆ ಹೋಗ್ರಿ, ಎಂ ಪಿ ಕಡೆ ಹೋಗ್ರಿ ಅಂತ ಹೇಳ್ತಾ ಹೇಳುವಂತ ಒಂದ್ ಮಾತನ್ನ ಆ ಅಧಿಕಾರಿಗಳು ಮಾತಾಡ್ತಾರೆ ಅಂತ ಹೇಳ್ತಾರೆ ಅವ್ರು.
ಹ್ಮ್
ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅವತ್ತು ಸುಮಾರು ಒಂದು ಐವತ್ತು ನೂರು ಜನ ನಮ್ ಜೊತೆಗೆ ಬೆನ್ನತ್ತಿ ಪ್ರತಿಯೊಂದು ಸಮಸ್ಯೆಯನ್ನ ಖುದ್ದಾಗಿ ಅವರೇ ಮುಂದೆ ನಿಂತು ತೋರಿಸಿದ್ದಾರೆ.
ಹ್ಮ್
ಎಲ್ಲಾ ಸಮಸ್ಯೆಗಳನ್ನ ಪೂರ್ತಿ ಪಂಚಾಯತಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸಾರ್ವಜನಿಕರು.
ಓಕೆ ಓಕೆ ಆಯ್ತು, ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಅಲ್ಲಿ ಏನು ಸಮಸ್ಯೆಗಳಿದೆ, ಚರಂಡಿಗಳು ತುಂಬಿ ನೀರೆಲ್ಲ ಹರಿತಾ ಇದೆ, ಮನೆ ಒಳಗೆ ಹೋಗ್ತಾ ಇದೆ, ಹಾವುಗಳು, ಚೇಳುಗಳು, ಈ ರೀತಿ ಕೀಟಗಳು ಮನೆ ಒಳಗಡೆ ಹೋಗುವಂತಹ ಭಯ ಕೂಡ ಅಲ್ಲಿನ ಗ್ರಾಮಸ್ಥರಿಗಿದೆ. ಆದ್ರೂ ಕೂಡ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ, ಬೇಜವಾಬ್ದಾರಿತನದ ಉತ್ತರವನ್ನ ಕೂಡ ಕೊಡ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ವಿರುದ್ಧ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
नहीं हमना नहीं मैं यो तुम्हारे कौन डूब रहा था सो नो का गया हमारा ना मैं हमारा ना मैं हमारा डूबते भी नहीं हमें तगड़ा फजर जा रहा है यार वीडियो ಯಾಕೆ ಬೇಕಾ ಇಲ್ರಿ ಮತ್ತ ನೀರ್ ಬಂದೈತಿ ರಾತ್ರಿ ಎಲ್ಲ.
क्या कौन है? ಎರಡು ವರ್ಷದಿಂದ ಬಂದಿದ್ದು
भाभी.
ಯಾರು? ಅದ್ ಮಾಮ ತಗೊಂಡು ಹೋಗಾಕ ಈಗ ಬರಾಕ ಅವ್ರ ಅತ್ತ ನನಗೆ ಮಾಡಿದ್ದು.
ಹ್ಮ್. ಹ್ಮ್. ಸರಿ.
ಕಿಚನ್ गली फजर उजाले का वीडियो गया नहीं हमना नहीं मैं यो तुम्हारे कौन डूब रहा था सो नो का गया हमारा ना मैं हमारा ना मैं हमारा डूबते भी नहीं हमें तगड़ा फजर जा रहा है यार वीडियो ಯಾಕೆ ಬೇಕಾ ಇಲ್ರಿ ಮತ್ತ ನೀರ್ ಬಂದೈತಿ ರಾತ್ರಿ ಎಲ್ಲ.
तुमना नया नगर हमला करूँगा क्या कौन है?
ಎರಡು ವರ್ಷದಿಂದ ಬಂದಿದ್ದೀರ.
ಕೊಡ್ದಂಗ ಭಾಬಿ.
ಯಾರು ಅದ್ ಮಾಮ ತಗೊಂಡ್ ಹೋಗಾಕ ಈಗ ಬರಾಕ ಅವ್ರ ಅತ್ತ ನನಗ್ ಮಾಡಿದ್.
ಅಲ್ಲಿ ಬ್ಲಾಕ್ ಆಯ್ತು ಅಂದ್ರೆ ಅಲ್ಲಿ
तुमने नया नगर हमला करना
नहीं हमना नहीं मैं यो तुम्हारे क्यों डूब रहा था सो नो हमारा ना मैं हमारा ना मैं हमारा डूबते भी नहीं हमें पंद्रह फजल जा रहा है यार
क्या कौन है?
वीडियो ಯಾಕೆ ದಿವಸ ಆಗ್ಬೇಕ ಇಲ್ರಿ ಮತ್ತ ನೀರ್ ಬಂದೈತಿ ರಾತ್ರಿ ಎಲ್ಲ.
ಒಂದ್ ರಾಣಿ ಮೋಹನಿ ಅಟ್ವಾನ್, ರಾಣಿ ಮೋಹನ್ ಅಟ್ವಾನಿ ಮೂರು ಮೆಂಬರ್ ಅದಾರ. ಅವ್ರ ಅವ್ರ ಪ್ರಕಾರದ ಆ ತರ್ಪಿಂದ ನಡೀತಿದಂದ್ರ ಈ ಭಾಗದಾಗ ಎಲ್ಲಾ ಕೆಲಸ ಚಲೋ ಆಗ್ತಿದ್ವು. ಈಗ ನೀವು ನೋಡತ್ತೀರಿ, ಈ ಗಟ್ರ ಈ ಗಟ್ರ ಹೆಂಗ್ ತುಂಬ ಹೋಗೈತಿ, ನೀರ್ ಹೆಂಗ್ ಹೋಗೈತಿ. ಈಗ ನಿನ್ನಿಂದ ಮಡಿ ನೋಡಿದ್ರ ಎಲ್ಲಾ ಸಾಕಷ್ಟು ನೈಂಟಿ ನೈನ್ ಪರ್ಸೆಂಟ್ ಮನ್ಯಾಗ ಮನಿ ಮಳಿ ನೀರ್ ಹೋಗೈತ್ರಿ ಇಲ್ಲ. ಮತ್ತ ಇವ್ರೇನ್ ಮಾಡತ್ತಾರಲ್ಲ, ನಮ್ಮ ಯಾರು ಇಲ್ಲಿ ಹೆಂಗಸೂರ್ ಹೋಗ್ಲಿ ನಮ್ಮ ಗಂಡಸೂರ್ ಹೋಗ್ಲಿ ಪಂಚಾಯತ್ದಾಗ ಹೋದ್ರ ಇವ್ರೇನ್ ಹೇಳ್ತಾರ, ನಿಮ್ ವಾರ್ಡ್ ಮೆಂಬರ್ಗೆ ಹೋಗ್ತಾರಂದ್ರ. ವಾರ್ಡ್ ಮೆಂಬರ್ಗೆ ಏನ್ ಹೇಳಿದ್ರಿ, ವಾರ್ಡ್ ಮೆಂಬರ್ ಒಬ್ಬ ನೋಡಿದ್ರ ಬೆಳಗಾವ್ ಸಟ್ ಆಗಿರೋನು ಯಾವ ಇರ್ಫಾನ್ ಶಂಶರ. ಶಿ ಶಿಗೇಳಿ ಬಾಯಿ ನೋಡಿದ್ರ ಬಂದಿ ಬಂದಿದ್ ಮನಿನ ಆಕಿ ಆಕಿ ಹಾಕೊಂಡಾಳ. ಮತ್ ಹಿಂದಿ ಕಡೆ ಬಳೂರ್ ಮಂದಿ ಎಲ್ಲಿ ಹೋಗೋದ, ಕರೆಕ್ಟ್ ಐತಲ್ಲ. ಮತ್ತ ಪಿ ಡಿ ಹೇಳಿದ್ರ, ಪಿ ಡಿ ನಮ್ ಜಮೀರ್ ಶಂಶರ ಹೇಳಿದಂತ್ರ ಹಿಂಗ ಹಿಂಗ್ ಸಮಸ್ಯೆ ಅದ ನೋಡ್ರಿ ಸರ್ ಅನ್ಕೋತೆ. ಏ ಇವತ್ ಖಾನಾಪುರ್ಗೆ ಸಚಿವರ ಸಚಿವ ಆದ್ರ ನಮ್ಮ ಸತೀಶಣ್ಣ ಜಾರಕಿಹೊಳಿ ಬರತಾರ, ಅವ್ರ ಕಡೆ ಹೋಗಿ ನೀವು ಹೇಳಂದ್ರ. Satishana Jarkiholi P W D minister, ನಮ್ಮ state P W D minister, district minister ಅವ್ರಿಗೆ ಏನ್ ಸಮಸ್ಯೆ ಬರ್ತೈತಿ ನಾವು ಆರ್ದ ಹೇಳಿ ಬರ್ತೈತಿ. ಇದು ಗ್ರಾಮೀಣ ಸಮಸ್ಯೆ.
ಅಲ್ಲಲ್ಲ, ಈಗ ಸಚಿವರು ಹೇಳ ಅನ್ನೋದಾದ್ರ ಮತ್ತೆ ಇವ್ರು ಯಾಕದಾರ ಇಲ್ಲಿ?
ಅದೇ ಅದನ್ನ ನಾ ಅದೇ ಪಾಯಿಂಟ್ಗೆ ಬರತ್ತನ. ಇದು ಗ್ರಾಮೀಣ ಸಮಸ್ಯೆ. ಗ್ರಾಮೀಣ ಸಮಸ್ಯೆ ಬರೋದು ಇವ್ರ ನಮ್ಮ ಪಂಚಾಯತಿ ಮೆಂಬರ್ಗಳು ಅದಾರ, ಚೇರ್ಮನ್ಗಳು ಅದಾರ, ಇವ್ರ ಪಿ ಡಿ ಒಗಳು ಅದಾರ. ಇವ್ರ ಇವ್ರ ನಡಕ್ ಸಮಸ್ಯೆ ಬರೋದು ಅದ. ಇವ್ರ ಬಗ್ಗೆ ಹರ್ಸ್ಕೊಳ್ಳೋದನ್ನ ಇವ್ರ ಬಗ್ಗೆ ಅಂದ್ರೆ ನಾವು ಡೈರೆಕ್ಟ್ ಅಲ್ಲಿ ಹೋದ್ರ ಮತ್ತೆ ಇವ್ರು ಯಾತಕ್ ಅದಾರ?
ಹ್ಮ್ ಕರೆಕ್ಟ್.
ಇವ್ರೇನ್ ಬದ್ನಿಕಾಯಿ ಹಿಡ್ಯಾಕ ಅದಾರ? ಇವ್ರು ಬಿಟ್ಕೊಳ್ಳೋದು.
ಹ್ಮ್
ಸಕ್ತಾರು ದಿವ್ಸ ಹೋಗಾಗ್ತೈತಿ. ಈ ನಿನ್ನೆ ರಾತ್ರಿ ಬಂದ್ ಕೆಲಸ ಎಲ್ಲ ನೀರ್ ಮನಿ ಮನಿ ಒಳಗೆ ಹೊಕ್ಕಿದ್ರ ಪಿಡಿಒ ಸರ್ಗೆ ಕರೆಯಕ್ ಹೋದ್ರ ಯಾರು ಪಿಡಿಒ ಸರ್ ಇದ್ರಿಕಿಲ್ಲ. ಅದ್ರ ಬಗ್ಗೆ ನಾವು ನ್ಯೂಸ್ ಅವ್ರಿಗೆ ಕರೆದ ಕೆಲಸ ಎಲ್ಲ ನಮ್ದ ಬಿಡಿ ಆಡಿ ಭಾಗದಾಗಿಂದ ಎಲ್ಲಾ ತೋರ್ಸಾಕ್ತಾವ. ಆಮೇಲೆ ಇದು ಹತ್ತು ವರ್ಷದಿಂದ ನೀರಿಂದ ಎಲ್ಲ ಕುಂಡ್ರಿಸಿದಾರು. ಇನ್ನೂ ಮಟ್ಟ ಒಂದು ಗಲಾಸ ನೀರ್ ಕುಡ್ ಕುಡಿಲಿಲ್ಲ. ಅದರ ಲಕ್ಷ ಅದರ ಲಕ್ಷ್ಮಿ ಗುಡಿ ಕಡೆಯಿಂದ ಅಲ್ಲಿಂದ ತಂದ ಕೆಲಸ ನಾವು ನೀರ್ ಕುಡಿತೀವಿ.
ಈಗ ಯಾವ ಗಲ್ಲಿ ಇದ?
ಇದು ಶಂಶರ್ ಗಲ್ಲಿ, ಶಂಶರ್ ಗಲ್ಲಿ ಕರಾಸ್.
ಹಾ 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 ಹಾ
ಹಾ, ಇಲ್ಲಿ ಮತ್ ಇದು ಪೈಪ್ ಲೈನ್ ಮಾಡಿದಾರೆ. ಎಲ್ಲ ಊರೆಲ್ಲ ಹಡ್ಡಿ ಕೆಲಸ, ಗಟರ ಎಲ್ಲ, ರೋಡ್ ಎಲ್ಲ ಎಲ್ಲ ಕಿತ್ ಹೋಗೈತಿ. ಯಾರು ಸಣ್ಣ ಸಣ್ಣ ಹುಡುಗರದು ಕೈ ಮುರಿತೀವು, ನಂದ್ ಕಾಲ ಹೊಳತು, ನಾನು ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿ ಕೆಲಸ ರಿಪೇರಿ ಆಗಿದ್ದೀನಿ. ಇವ್ರು ಕೊಟ್ಟಾಡ್ದವ್ರು ಹಂಗ ಮಾಡಿದ್ದಾರೆ. ನಮ್ ಭಾಗದಾಗ, ನಮ್ಮ ಅಡಿ ಭಾಗದಾಗ ಹತ್ತು ವರ್ಷ ಗಂಟ್ಲೆ ಯಾವ್ದು ಕೆಲಸ ಆಗ್ಲಿಲ್ಲ ಪಂಚಾಯತಿದಿಂದ.
ಪಂಚಾಯತಿಂದ. ಹಾ
ಏನು ಒಂದ್ ರೂಪಾಯಿದ ಕೆಲಸ ಆಗ್ಲಿಲ್ಲ. ಅವ್ರ ಮತ್ತೆ ತೋರಿಸ್ಕೊಡ್ಲಿ ನಮ್ಗೆ.
ನಿಮ್ ವಾರ್ಡ್ ಮೆಂಬರ್ಗೆ ನೀವು ಓಟ್ ಹಾಕಿ ಆರಿಸಿ ತಂದಿರಲ್ಲ, ಅವ್ರಿಗೆ ಹೇಳಿರಿ?
ಅವ್ರು ಹೇಳಿದೈತ್ರಿ, ಇಂದ ಅವ್ರ ಹಿಂದ ಮಾಡ್ತೀನಿ, ನಾಳೆ ಮಾಡ್ತೀನಿ, ಇದ ಸುದ್ದಿ ಹೇಳೋರು ಅವ್ರು.
ಅವ್ರೇನಂತ? ಹ್ಮ್ ಈಗ ಹತ್ ಹತ್ ಹತ್ತು ವರ್ಷದಿಂದ ಮೆಂಬರ್ಗಳು ಚೇಂಜ್ ಆಗ್ಯಾರ, ಒಬ್ರು ಅದಾರ್ರಿ?
ಯಾರು ಬಂದ್ ಕೆಲಸದಲ್ಲಿ ಹನಿಕೆ ನೋಡಿಲ್ಲ. ಚೇಂಜ್ ಆಗಿದ್ದಾರೆ, ಯಾರು ಚೇಂಜ್ ಆಗಿದ್ದಾರೆ.
ಹಾ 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 ಅಂದ್ರ ಮೊದಲಿದ್ದವ್ರಿಗೆ ಹೇಳಿದಿರಿ, ಅವ್ರು ಏನು ಮಾಡಿಲ್ಲ.
ಒಬ್ಬ ಹತ್ತು ವರ್ಷ ಅವ್ರು ಹೌದು ಅವ್ರು ಎಲ್ಲಾರು ಎಲ್ಲಾರು ಹೇಳಿದ್ರು, ಏನ್ ಏನ್ ಮಾಡಿಲ್ಲ.
ಈಗಿದ್ದವ್ರಿಗೆ ಹೇಳಿದಿರಿ, ಇವ್ರು ಏನು ಮಾಡಿಲ್ಲ. ಹಾ ಹಾ
ಬರ ಬರೋದು ಮಾಡ್ತೇವೆ ಅನ್ನೋದು, ಆಶೀರ್ವಾದ ಕೊಡೋದು, ಹೋಗ್ಬಿಡೋದು, ಬರೋದು ಆಶೀರ್ವಾದ ಮಾಡೋದು, ಹೋಗ್ಬಿಡೋದು.
ಹ್ಮ್ ಈಗ ಯಾರದಾರ್ರಿ ವಾರ್ಡ್ ಮೆಂಬರ?
ಇಲ್ಲಿ ಅಠೋನಿ ಒಬ್ಬರು ಅದಾರು, ಅವರು ಮೆಸಸ್ ಅದಾರು.
ಹ್ಮ್
ನಮ್ ಬಶೀರಾ ಶಿಗೇಳಿ ಅವ್ರ ಅದಾರು, ಇರ್ಫಾನ್ ಶಂಶರ್ ಅದಾರು.
ಹಾ ಹ್ಮ್
ಮೂರ್ ಮಂದಿ ನಮ್ಮ ಬಿಡಿ ವಾರ್ಡದಾಗ ಅದಾರ, ಆಡಿ ವಾರ್ಡದಾಗ.
ಈಗ ಏನ್ ಹೇಳಕ್ ಬಯಸ್ತೀರಿ ನಮ್ ತಮ್ಮ?
ನಮ್ಗೆ ಏನೈತಿರಿ, ಎಲ್ಲ ಮಾಡಿಸ್ಕೊಡ್ಬೇಕಲ್ರಿ.
ಹಾ ಹಾ
ಈ ಮಾಡಿಲ್ಲ ಅಂದ್ರೆ ಹೆಂಗ ಇರ್ತಿ? ಎಲ್ಲ ಬಡವ್ರ ಮಂದಿದ ಎಲ್ಲ ನೋಡಂಗಿಲ್ಲ. ಆ ಉತ್ತಾರ ಕೇಳಕ್ ಹೋದ್ರ ಅವ್ರ ಮನಿ ಪಟ್ಟಿ ತುಂಬ್ರಿ ಅಂತಾರ. ಮನಿ ಪಟ್ಟಿ ತುಂಬಿದ ಮೇಲೆ ಉತ್ತಾರ ಕೊಡೋರು. ಇಲ್ಲಿ ಮನ್ಯಾಗ ನೀರ್ ಹೋಗುದು ಆದ ಕೆಲ್ಸ ಇಲ್ಲ ಇವ್ರಿಗೆ, ಬರೀ ರೊಕ್ಕ ಮಾಡೋದು. ನಮ್ಗೆ ಏನಂದ್ರೆ ಪಿ ಡಿ ಒ ಸಾಹೇಬ್ರ, ನೀವು ಮನಿ ಪಟ್ಟಿ ತುಂಬಿದಷ್ಟ ನಾ ಆಗಂಗಿಲ್ಲ, ಅವ್ರಿಗೆ ಫಂಡ್ ಬರ್ಬೇಕು, ಅವಾಗ ಕೆಲಸ ಮಾಡ್ಬೇಕು ಹಿಂಗ್ ಹೇಳಿದ್ದಾರೆ.
ಈಗ ಯಾವ ಗಲ್ಲಿ ಇದ?
ಇದು ಶಂಶರ್ ಗಲ್ಲಿ, ಶಂಶರ್ ಗಲ್ಲಿ ಕರಾಸ್.
ಹಾ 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 ಹಾ
ಹಾ, ಇಲ್ಲಿ ಮತ್ ಇದು ಪೈಪ್ ಲೈನ್ ಮಾಡಿದ್ದಾರೆ. ಎಲ್ಲ ಊರೆಲ್ಲ ಹಡ್ಡಿ ಕೆಲಸ, ಗಟರ ಎಲ್ಲ, ರೋಡ್ ಎಲ್ಲ ಎಲ್ಲ ಕಿತ್ ಹೋಗೈತಿ. ಯಾರು ಸಣ್ಣ ಸಣ್ಣ ಹುಡುಗರದು ಕೈ ಮುರಿತೀವು, ನಂದ್ ಕಾಲ ಹೊಳತು, ನಾನು ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿ ಕೆಲಸ ರಿಪೇರಿ ಆಗಿದ್ದೀನಿ. ಇವರು ಕೊಟ್ರಾಡ್ದವ್ರು ಹಂಗ ಮಾಡಿದ್ದಾರೆ. ನಮ್ ಭಾಗದಾಗ, ನಮ್ಮ ಅಡಿ ಭಾಗದಾಗ ಹತ್ತು ವರ್ಷ ಗಂಟ್ಲೆ ಯಾವ್ದು ಕೆಲಸ ಆಗ್ಲಿಲ್ಲ ಪಂಚಾಯತಿದಿಂದ.
ಪಂಚಾಯತಿಯಿಂದ.
ಏನು ಒಂದ್ ರೂಪಾಯಿದ ಕೆಲಸ ಆಗ್ಲಿಲ್ಲ. ಅವ್ರ ಬಂದು ತೋರಿಸ್ಕೊಡ್ಲಿ ನಮ್ಗೆ.
ನಿಮ್ ವಾರ್ಡ್ ಮೆಂಬರ್ಗೆ ನೀವು ಓಟ್ ಹಾಕಿ ಆರಿಸಿ ತಂದಿರಲ್ಲ, ಅವ್ರಿಗೆ ಹೇಳಿರಿ?
ಅವ್ರು ಹೇಳಿದೈತ್ರಿ, ಹಿಂದ ಅವ್ರು ಹಿಂದ ಮಾಡ್ತೀನಿ, ನಾಳೆ ಮಾಡ್ತೀನಿ, ಇದ ಸುದ್ದಿ ಹೇಳೋರು ಅವ್ರು.
ಅವ್ರೇನಂತ? ಹ್ಮ್ ಈ ಹತ್ ಹತ್ ಹತ್ತು ವರ್ಷದಿಂದ ಮೆಂಬರ್ಗಳು ಚೇಂಜ್ ಆಗ್ಯಾರ, ಒಬ್ರು ಅದಾರ್ರಿ?
ಯಾರು ಬಂದ್ ಕೆಲಸದಲ್ಲಿ ಹನಿಕೆ ನೋಡಿಲ್ಲ. ಚೇಂಜ್ ಆಗಿದ್ದಾರೆ, ಎರಡು ಚೇಂಜ್ ಆಗಿದ್ದಾರೆ.
ಹಾ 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 ಅಂದ್ರ ಮೊದಲಿದ್ದವ್ರಿಗೆ ಹೇಳಿದಿರಿ, ಅವ್ರು ಏನು ಮಾಡಿಲ್ಲ.
ಒಬ್ಬ ಹತ್ತು ವರ್ಷ. ಹೌದು ಹೌದು ಹೌದು, ಎಲ್ಲರಿಗೂ ಎಲ್ಲರಿಗೂ ಹೇಳಿದ್ ಏನ್ ಏನ್ ಮಾಡಿಲ್ಲ.
ಈಗಿದ್ದವ್ರಿಗೆ ಹೇಳಿದಿರಿ, ಇವ್ರು ಏನು ಮಾಡಿಲ್ಲ. ಹಾ
ಬರ ಬರೋದು ಮಾಡ್ತೀವಿ ಅನ್ನೋದು, ಆಶೀರ್ವಾದ ಕೊಡೋದು, ಹೋಗ್ಬಿಡೋದು, ಬರೋದು ಆಶೀರ್ವಾದ ಮಾಡೋದು, ಹೋಗ್ಬಿಡೋದು.
ಹ್ಮ್ ಈಗ ಯಾರದಾರ್ರಿ ವಾರ್ಡ್ ಮೆಂಬರ?
ಇಲ್ಲಿ ಅಠೋಣಿ ಒಬ್ಬರು ಅದಾರು, ಅವರು ಮೆಸಸ್ ಅದಾರು.
ಹ್ಮ್
ನಮ್ ಬಶೀರಾ ಶಿಗೇಳಿ ಅವ್ರ ಅದಾರು, ಇರ್ಫಾನ್ ಶಂಶರ್ ಅದಾರು.
ಹಾ ಹ್ಮ್
ಮೂರ್ ಮಂದಿ ನಮ್ಮ ಬಿಡಿ ವಾರ್ಡ್ದಾಗ ಅದಾರ.
ಮತ್ತ ರಾತ್ರಿ ಮಳಿ ಬಂದಿದ್ದಕ್ಕ ಇಲ್ಲೆಲ್ಲಾ ಬಾಳ ಹಾನಿ ಆಗಿದಾವ್ರಿ. ಮತ್ತ ಹೊಲಸ್ ನೀರೆಲ್ಲಾ ಬಂದ್ ಮನಿ ಒಳಗ ಹೊಕ್ಕಾತಾವ್. ಕಸ ಹುಳ ಹುಪ್ಟಿ ಎಲ್ಲಾ ಬಂದ್ ಸೇರತಾವ್. ಇಲ್ಲಿ ಇರಾಕ ಮನಿ ಎಲ್ಲಾ ಮಾಡಾಕ ಕೆಲ್ಸ ಎಲ್ಲಾ ಬಾಳ ತ್ರಾಸ ಆಗತೈತಿ. ಮತ್ತ ಈಗಿರೋ ಸಮಸ್ಯೆಗ ಮನಿ ಒಳಗ ಕೆಲ್ಸ ಅಂತ ಎಲ್ಲಾ ಮನೆ ಒಳಗ್ ನೀರ್ ಹೊಕ್ಕೋತಾವ್. ಮತ್ತ ಹುಳ ಹಾವು ಎಲ್ಲಾ ಮನಿ ಒಳಗ್ ಬರತಾವ್. ಈಗ ಇದಕ್ ಏನ್ರ ಮಾಡುದಿದ್ರ ಪಂಚಾಯತಿ ಅವ್ರ ಬಂದ್ ಇಲ್ಲಿ ಏನ್ ಮಾಡಾಕ್ ತಯಾರಿಲ್ಲ. ಗಟ್ರ ಎಲ್ಲಾ ಪ್ಯಾಕ್ ಆಗಿದಾವ್ರಿ. ಮತ್ತ ಇಲ್ಲಿ ನೀರ್ ಹೇಳಿದ್ರ ಹೇಳಿದಾರ್ರಿ ಎಲ್ಲಾರು, ಬಂದ್ ಮಾಡಾಕ್ ತಯಾರಿಲ್ರಿ.
ಪಂಚಾಯತ್ ಅವ್ರಿಗೆ ಹೇಳಿರಿ ನೀವು? ಏನಂದ್ರು?
ಯಾವಾಗ ಬಂದ್ರ ಹಂಗ ಮ್ಯಾಲಿನ್ ಮ್ಯಾಲಿನ್ ನೋಡ್ಕೊಂಡ್ ಹೋಗ್ಬಿಡಕತ್ತಾರ.
ಹ್ಮ್
ಇಲ್ಲಿ ಯಾರು ಬಂದ್ ಸರಿಯಾಗಿ ವ್ಯವಸ್ಥೆ ಮಾಡಾಕ್ ತಯಾರಿಲ್ಲ.
ನಾಳೆ ಬೆಳಿಗ್ಗೆ ಮಾಡ್ತೇನೆ ಅಂದ್ರೆ ಯಾರು ಬರ್ಲಿಲ್ಲ.
ಹ್ಮ್
ಯಾವ ಏರಿಯಾ ಇದ?
ಅಡಿ ಅಡಿ ರೀ.
ಆಡಿ ವಾರ್ಡ್ ನಂಬರ?
ಮಸಲ್ಕೆ ವಾರ್ಡ್ ಅಂತ.
ಹ್ಮ್ ನಿಮ್ಮ ವಾರ್ಡ್ ಮೆಂಬರ್ ಯಾರು? ಅದನ್ನ ನೀವು ಒಟ್ಟ ಅವ್ರಿಗೆ ತಿಳಿಸಿದ್ರಿ, ಆದ್ರ ಅವ್ರು ಇನ್ನು ಮಟ್ಟ ಏನು ಕ್ರಮ ಕೈಗೊಂಡಿಲ್ಲ.
ಇಲ್ಲ,
ಆ, ಎಲ್ಲಾ ಗಟಾರಗಳು ಬ್ಲಾಕ್ ಆಗ್ಯಾವ್ರಿ.
ಎಲ್ಲಾ ಬ್ಲಾಕ್ ಆಗಿ ಮನಿ ಒಳಗ ನೀರ್ ಬರಾತಾವ್ರಿ.
ಮಳಿ ಆದ್ರ ಮನಿ ಒಳಗ್ ನೀರ್ ಬರ್ತೈತಿ.
ಮನಿ ಒಳಗ ಬರಾತಾವ್. ನಿನ್ನೆ ರಾತ್ರಿ ಎಲ್ಲಾ ಏನ್ ಮಾಡ್ಬೇಕಂತ ಗೊತ್ತಿಲ್ರಿ. ಮನ್ಯಾಗ ಏನಿಲ್ಲ,
ಏ
ಹ್ಮ್
ನಾವೆಲ್ಲಾ ಹೊರಗ ಬಂದ್ ನಿಂತೀವಿ ನೀರ್ ಹೋಗುತಕ. ಏನ್ ಮಾಡುದ್ರಿ ನಾವ್ ಇಲ್ಲಿ ಮತ್ತ?
ಹ್ಮ್.
ಎಲ್ಲಾ ಜನ ಎಲ್ಲಾ ಕೆಸ ನಮ್ದ ಸುಮಾರು ಬಟ್ಟಿ ಎಲ್ಲಾ ಬಟ್ಟಿ ಒಳಗ ನೀರ್, ಎಲ್ಲಾ ಕಸ ಗಿಸ ಎಲ್ಲಾ.
ಈಗ ಎಷ್ಟು
ನಾವ್ ಬಾಡಿಗೆ ಮನ್ಯಾಗ ಇರಾವ್ರ, ನಾವ್ ಬಾಳ್ಯಾರ ಹೆಂಗ್ ಮಾಡುದಿಲ್ಲ?
ನೀವು ಎಷ್ಟು ದಿವಸದಿಂದ ಆಗತೈತ್ರಿ?
ಈಗ ಈ ಹದಿನೈದು ದಿವಸ ಹಿಂಗ ನಡ್ಯಾತೈತ್ರಿ.
ಹಿಂಗ ನಡ್ಯಾಕತೈತಿ.
ಹಾ, ನಿನ್ನೆ ರಾತ್ರಿ ಫುಲ್ ಮಳಿ ಆಗಿದ್ ಸಂಬಂಧ ಫುಲ್ ಒಳಗೆಲ್ಲ ನೀರ.
ಹ್ಮ್
ಏನೇನು ಒಂದ್ ಕೆಲ್ಸ ಅಂತೂ ನಡ್ಯಾಕ ತಯಾರಿಲ್ಲ ಇಲ್ಲಿ.
ಈಗ ಮನಿ ಒಳಗ್ ನೀರ್ ಹೋಗ್ತಿತ್ತು ಅಂತ ಹೇಳಿ ನೀವು
ಹೋಗೇತ್ರಿ. ಹೋಗಿ ನೋಡ್ರ, ಅಲ್ಲಿ ಎಲ್ಲಾ ಬಾಟ್ಲಿ ಗಿಟ್ಲಿ ಎಲ್ಲಾ ಹೆಂಗ್ ಹೊಂಟಾವ.
ಅದಾಯ್ತ್ರಿ, ಮನಿ ಒಳಗ್ ನೀರ್ ಹೋಗ್ತಿತ್ತು ನೀವು ಪಂಚಾಯತ್ ಅವ್ರು ತಿಳಿಸಿದ್ರಿ?
ನಿನ್ನೆ ರಾತ್ರಿ ಎಲ್ಲಾ ತಿಳಿಸಿದಾರ್ರಿ,
ಹನ್ನೆರಡು ಗಂಟೆ ತಿಳಿಸಿದೇನ್ರಿ, ಯಾರು ಬಂದಿಲ್ರಿ.
ಯಾವಾಗ ಬಂದಿದ್ರಿ ಯಾರ?
ಯಾರು ಬಂದಿಲ್ಲ.
ಬರ್ತಾರ ಅನ್ನೋರು ಅವ್ರು ನಾಳೆ ಬಂದ್ ಜೆ ಸಿ ಬಿ ತಗೊಂಡ್ ಬರ್ತಾರ ಅಂದ್ರೆ ಯಾರು ಬರ್ಲಿಲ್ರಿ ಸನೇಕ.
ಇದು ನೀರ್ ಬರ್ತಾ ಇರೋದು ರೀ ನ್ಯಾಯನಗರಿಂದ ಎಲ್ಲ ಬರತೈತ್ರಿ ಸೋರಿ ಎಲ್ಲ ರೋಡ್ ಆಗಿರಲ್ಲ.
ಸೊಕ ಸೊಕ ಬಾ.
ಅಲ್ಲಿ ಗಟ್ರ ಗಿಟ್ರ ಎಲ್ಲ ಫುಲ್ ಯಾವ ಅಲ್ಲಿಂತ್ರ ಸೋರ್ಕೊಂತ ಫುಲ್ ಬಂದ ಇಲ್ಲಿ ರಾತ್ರಿ ಎಲ್ಲ.
ಬಾಳ ಹಳ್ಳಗತೆ ಎಲ್ಲಾ ಬಂದಿತ್ರಿ ಇದು. ಎಲ್ಲಾ ತುಂಬ ಹೋಗಿದ್ರಿ ಹಳ್ಳಗತೆ. ಒಂದ್ ಇಲ್ಲ ಅಂದ್ರು ಎರಡ್ ಗೇನ್ ನೀರ್ ಇತ್ ನೋಡ್ರಿ, ಎರಡ್ ಗೇನ್ ನೀರ್ ಇತ್ತ, ಎಲ್ಲಾ ಹಳ್ಳ ಗಿಳ್ಳಗತೆ ಎಲ್ಲಾ ಆಗಿತ್ರಿ ಇಲ್ಲಿ.
ನಮಗ ನೀರಾಗ ನಾವ್ ಪಂಚಾಯತ್ಯಾಗ ಹೋಗಿ ಮಲ್ಕೋಬೇಕಾಗೈತ್ರಿ ಈಗ. ಈಗ ಈಗ ಇವ್ರ ಮಾಡೋರೇನ ಪಂಚಾಯತಿ ರೊಕ್ಕ ನಮಗ್ ಮಾಡೋದ.
ಅದ ಅದ ಬರ್ಲಿ.
ಅಷ್ಟ ಆದ್ರೂ ಗ್ರಾಮ ಪಂಚಾಯತಿ ಅಂತ ಯಾವ್ದು ಏನೂ ಕ್ರಮ ತಗೊಳತಾ ಇಲ್ಲ.
ನ್ಯೂಸ್ದಾಗ ಬರೋದ್ರಿ ಅವ. ನ್ಯೂಸ್ದಾಗ.
ನ್ಯೂಸ್ದಾಗ ತಗೊಂಡ್ ಏನ್ ಮಾಡೋದೈತಿ? ಅವ್ರೇನ್ ಹೇಳ್ತಾರ?